ನವರಾತ್ರಿಯ ಆರನೇ ದಿನ ಕೆಂಪು. ಕೆಂಪು ಬಣ್ಣವು ಶಕ್ತಿ ಮತ್ತು ಉತ್ಸಾಹವನ್ನು ಸಂಕೇತಿಸುತ್ತದೆ. ಈ ದಿನದಂದು ಕಾತ್ಯಾಯನಿ ದೇವಿಯು ಪೂಜಿಸಲ್ಪಡುವಳು. ಕಾತ್ಯಾಯನಿಯು ಮಹಾದೇವಿ ಅಥವಾ ಆದಿಶಕ್ತಿಯ ರೂಪ. ಅವಳು ಧರ್ಮವನ್ನು ಪುನಃಸ್ಥಾಪಿಸಲು ಮತ್ತು ನಕಾರಾತ್ಮಕತೆಯ ವಿರುದ್ಧ ಹೋರಾಡಲು ಉದ್ಭವಿಸಿರುವ ದೈವಿಕ ಶಕ್ತಿ ಎಂದು ನಂಬಲಾಗುತ್ತದೆ. ಸ್ಕಂದ ಪುರಾಣದ ಪ್ರಕಾರ ದೇವತೆಗಳು ಮಹಿಷಾಸುರನನ್ನು ಸಂಹರಿಸುವುದಕ್ಕಾಗಿ ಸೃಷ್ಟಿಸಿದರು ಎಂದು ಹೇಳಲಾಗುತ್ತದೆ. ವಾಮನ ಪುರಾಣದ ಪ್ರಕಾರ ರಾಕ್ಷಸ ಮಹಿಷಾಸುರನ ಮೇಲಿನ ಕೋಪವು ಶಕ್ತಿಯ ಕಿರಣಗಳ ರೂಪದಲ್ಲಿ ಪ್ರಕಟವಾದಾಗ ದೇವತೆಗಳ ಸಂಯೋಜಿತ ಶಕ್ತಿಗಳಿಂದ ಅವಳು ರಚಿಸಲ್ಪಟ್ಟಳು ಎಂದು ಹೇಳಲಾಗುತ್ತದೆ. ಕಾತ್ಯಾಯನ ಋಷಿಯ ಆಶ್ರಮದಲ್ಲಿ ಕಿರಣಗಳು ಸ್ಫಟಿಕೀಕರಣಗೊಂಡವು. ಅದಕ್ಕೆ ಅವರು ಸರಿಯಾದ ರೂಪವನ್ನು ನೀಡಿದರು. ಆದ್ದರಿಂದ ಅವಳನ್ನು ಕಾತ್ಯಾಯನಿ ಅಥವಾ ಕಾತ್ಯಾಯನನ ಮಗಳು ಎಂದು ಕರೆಯುತ್ತಾರೆ. ಕಾಳಿಕಾ ಪುರಾಣ ಗ್ರಂಥದ ಪ್ರಕಾರ ಅವಳನ್ನು ಪೂಜಿಸಿದ ಮೊದಲ ಋಷಿ ಕಾತ್ಯಾಯನ ಎಂದು ಉಲ್ಲೇಖಿಸಲಾಗಿದೆ. ಆದ್ದರಿಂದ ಅವಳು ಕಾತ್ಯಾಯನಿ ಎಂದು ಕರೆಯಲ್ಪಟ್ಟಳು ಎಂದು ಹೇಳಲಾಗುತ್ತದೆ. ದೇವಿಯು ಮೂರು ಕಣ್ಣುಗಳನ್ನು, ನಾಲ್ಕು ಕೈಗಳನ್ನು ಹೊಂದಿದ್ದಾಳೆ ಎಂದು ಹೇಳಲಾಗುತ್ತದೆ. ಅವಳು ತನ್ನ ಎಡಗೈಯಲ್ಲಿ ಒಂದು ಕತ್ತಿಯನ್ನು ಮತ್ತು ಇನ್ನೊಂದರಲ್ಲಿ ಕಮಲವನ್ನು ಹಿಡಿದಿದ್ದಾಳೆ ಎಂದು ಹೇಳಲಾಗುತ್ತದೆ. ಅವಳ ಬಲಗೈಗಳನ್ನು ವರದ ಮುದ್ರೆ, ಅಂದರೆ ವರಗಳನ್ನು ಕೊಡುವುದು, ಮತ್ತು ಅಭಯ ಮುದ್ರೆ, ಉಪಕಾರ ಮತ್ತು ರಕ್ಷಣೆಯನ್ನು ಪ್ರತಿನಿಧಿಸುತ್ತದೆ. ವಾಹನ ಸಿಂಹವಾಗಿದ್ದು ಚಂದ್ರನು ತನ್ನ ಹಣೆಯನ್ನು ಅಲಂಕರಿಸಿದ್ದಾನೆ ಎಂದು ಹೇಳಲಾಗುತ್ತದೆ.